ಹಳ್ಳಿ ರೈತ ಅಂಬರೀಷ್ ಮಾತಾಡ್ತಾ ಇದ್ದೀನಿ. ಇವತ್ತು ಏನು ಮಾತಾಡೋಕೆ ಬಂದಿದ್ದೀನಿ ಅಂದರೆ, ನಿನ್ನೆ ಮಾಗಡಿ ರಸ್ತೆಯಲ್ಲಿರ್ತಕ್ಕಂಥ ಜಿ ಟಿ ಮಾಲ್ನ ಕೆಲ ಸಿಬ್ಬಂದಿಗಳು ದೂರದಿಂದ ಬರ್ತಕ್ಕಂಥ ಹಳ್ಳಿ ರೈತರನ್ನ ಏನೋ ಒಂದು ಚಲನಚಿತ್ರ ನೋಡಬೇಕು ಅಂತೇಳಿ ಬಂದಾಗ ಆ ರೈತ ಕುಟುಂಬದ ಆಸೆಯನ್ನು ಒಬ್ಬ ಮಗ ಆಗಿ ಏನೋ ಆ ರೈತರ ಕುಟುಂಬದ ಒಂದು ಆಸೆ ಇರುತ್ತೆ, ಮಾಲಲ್ಲಿ ಮೂವಿ ನೋಡಬೇಕು ಅನ್ನೋ ಆಸೆ ಕರ್ಕೊಬಂದಾಗ ಒಬ್ಬ ರೈತ ಪಂಚೆ ಕಟ್ಟವ್ರೆ ಅಂತ ಹೇಳ್ಬಿಟ್ಟು ನೀವು ಆಚೆ ನಿಲ್ಲಿಸಿಲ್ಲನ್ರಿ. ನಿಮಗೆ ಏನ್ರಿ ಹೊಟ್ಟೆಗೆ ಏನ್ರಿ ತಿಂತೀರ ನೀವು? ಅನ್ನ ತಾನೇ ತಿಂತೀರಾ, ಹಾಲು ತಾನೇ ಕುಡಿತೀರಾ? ಒಬ್ಬ ರೈತ ಬೆಳಗ್ಗೆ ಎದ್ದು ಹಾಲು ಕರಿ ಕರೆದಾಗ ಅದೇ ಹಾಲು ನೀವು ಕುಡಿತೀರಾ? ಒಬ್ಬ ರೈತ ತರಕಾರಿ ಬೆಳೆದು ನಿಮ್ಗೆ ತಂದಾಗ ತರಕಾರಿ ತಿಂತೀರಾ? ಅದೇ ರೈತ ಬೆಳೆದಾಗ ನಿಮ್ಮ ಮಾಲ್ಗಳಲ್ಲಿ ಇಟ್ಕೊಂಡು ಅದನ್ನೇ ವ್ಯಾಪಾರ ವಹಿವಾಟು ಮಾಡ್ಕೊತೀರಾ? ಅಂಥ ರೈತರು ನೀವು ಇವತ್ತು ಅವಮಾನ ಮಾಡಿದ್ದೀರನ್ರಿ, ನಿಮ್ಮ ದೇವ್ರು ಸುಮ್ಮನೆ ಬಿಡಲ್ರಿ. ದಯವಿಟ್ಟು ಈ ಕೂಡಲೇ ಮಾಲೀಕ ಏನು ಜಿ ಟಿ ಮಾ ಮಾಲ್ನ ಮಾಲೀಕರು ಏನಿದ್ದಾರೆ, ಈ ಕೂಡಲೇ ಆ ರೈತರಿಗೆ ಕ್ಷಮೆ ಯಾಚಿಸ್ಬೇಕು, ತಪ್ಪಾಯಿತು ಅಂತೇಳಿ ಹೇಳಬೇಕು. ಇನ್ನು ಮುಂದೆ ಇಂಥ ಘಟನೆಗಳು ಇಡೀ ರಾಜ್ಯದಲ್ಲಿ ಎಲ್ಲೇ ಆದರೂ ಕೂಡ ನಾವು ಧ್ವನಿ ಎತ್ತುತ್ತೀವಿ, ಮುತ್ತಿಗೆ ಹಾಕೋಂಥ ಕೆಲಸ ಮಾಡ್ತೀವಿ. ಇದು ಗಂಡು ಎಚ್ಚರಿಕೆ ವಹಿಸ್ತಾ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ಕೂಡಲೇ ಅವ್ರನ್ನ ಕ್ಷಮೆ ಯಾಚಿಸ್ಬೇಕು, ನಮ್ಮದು ತಪ್ಪಾಯಿತು ಅಂತೇಳಿ. ಮುಂದಿನ ದಿನದಲ್ಲಿ ಎಲ್ಲ ಏನು ಮಾ ಮಾಲ್ನ ಮಾಲೀಕರಿದ್ದೀರಿ, ಎಲ್ಲರಿಗೂ ಗೈಡ್ಲೈನ್ಸ್ ಕೊಡಿ. ಯಾವುದೇ ಒಬ್ಬ ರೈತ ಬಂದರೆ ಕೂಡಲೇ ಅವ್ರನ್ನ ಗೌರವ ಕೊಟ್ಟು ಅವ್ರನ್ನ ಒಳಗಡೆ ಬಿಡ್ತಕ್ಕಂಥ ಕೆಲಸಗಳಾಗಬೇಕು. ಯಾಕಂದರೆ ಓ ಯಾರೋ ಒಬ್ಬ ಲೇಡೀಸ್ ಬರ್ತಾರೆ, ಯಾರೋ ಒಬ್ಬ ಜೆಂಟ್ಸ್ ಬರ್ತಾರೆ, ಹಾಫ್ ನಿಕ್ಕರ್ ಹಾಕಿರ್ತಾರೆ, ಹಾಫ್ ಟಿ ಶರ್ಟ್ ಹಾಕಿರ್ತಾರೆ, ಅಂಥವ್ರು ಮಾತ್ರ ನಿಮ್ಮ ಕಣ್ ಕಾಣಿಸ್ತಾರಲ್ರಿ, ಒಳಗಡೆ ಬಿಡ್ತೀರಲ್ರಿ. ಒಬ್ಬ ರೈತ ಈ ದೇಶದ ಒಂದು ಸಂಸ್ಕೃತಿನ ಒಬ್ಬ ಪಂಚೆ ಉಟ್ಕೊಂಡು ಫುಲ್ ಒಂದು ಶರ್ಟ್ ಹಾಕ್ಕೊಂಡು ಬಂದರೆ ಅಂಥ ದೇಶದ ಸಂಸ್ಕೃತಿನ ಉಳಿಸ್ತಕ್ಕಂಥವ್ರನ್ನ ನೀವು ಅವಮಾನ ಮಾಡ್ತೀರಲ್ರಿ. ಹೊಟ್ಟೆಗೆ ಏನ್ರಿ ತಿಂತೀರ ನೀವು? ದಯವಿಟ್ಟು ಹೇಳ್ತಾ ಇದ್ದೀನಿ, ಇದೇ ಕೂಡಲೇ ಈ ಕೂಡಲೇ ಆ ಮನುಷ್ಯನಿಗೆ, ಆ ರೈತನಿಗೆ ಕ್ಷಮೆ ಯಾಚಿಸ್ಲೇಬೇಕು ನೀವು ಆ ಮಾಲೀಕರಾಗಿರ್ತಕ್ಕಂಥವ್ರು ಅಂತ ಈ ಕೂಡಲೇ ಹೇಳ್ತಾ ಇದಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಯಾವುದೇ ಒಬ್ಬ ರೈತನ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಮುತ್ತಿಗೆ ಹಾಕೋಂಥ ಕೆಲಸ ಮಾಡ್ತೇವೆ ಅಂತೇಳಿ ಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.